Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದೊಂದು ಸ್ಪೆಷಲ್ ವ್ಲಾಗ್, ಮಿಸ್ ಮಾಡಬೇಡಿ ನೋಡಿ.
ಪಪ್ಪಂಗೆ ಬೇಜಾರಾಗ್ಬೇಡ. ನಿಮ್ದೆಲ್ಲ ನೀವು ಬರ್ಡೇ ಮಾಡ್ಕೊಂಡ್ಬಿಡ್ತೀರಾ. ಒಂಚೂರು ನಾನು ಇದ್ರೆ ಬರ್ಡೇ ಚೆನ್ನಾಗಿ ನಡೆಯಲ್ಲ. ನೀವು ಮಾಡ್ಕೊಳ್ಳಿ, ನಾನು ಇರಲ್ಲ, ಸ್ಕೂಲ್ಗೆ ಹೋಗ್ತೀನಿ. ನಿಮ್ಗೆಲ್ಲ ಮಾಡ್ಕೊಟ್ರು ಪಪ್ಪನ್ ಬರ್ಡೇ ಮಾಡಕ್ಕೆ ನಿಮ್ಗೆ ಮಾಡಲ್ಲ. ಪಪ್ಪನ್ ಬಿಡು ಬಿಡು ಬಿಡು. ಯಾವಾಗ ನೋಡು ದಿನ ಅಳ್ತೀನಿ ನಾನು, ದಿನ ಒಂಚೂರು ನಗಂಗಿಲ್ಲ ನಾನು. ಪಪ್ಪನ್ ಬರ್ಡೇ ದಿನ ನಾನು ಬರ್ಡೇನು ಮಾಡ್ಕೊಳ್ಳಲ್ಲ, ನಿಮ್ದು ಮಾಡ್ಸಲ್ಲ ನಾನು ಯಾರು. ಅಷ್ಟ್ ಮಾಡಿದ್ರೆ ಎಷ್ಟು ಖುಷಿಯಲ್ಲಿ ಇದ್ದೆ, ಅಷ್ಟ್ ಮಾಡಿದ್ರೆ ಎಲ್ಲ ಅಳು ಮಾಡುತ್ತೆ. ಎಷ್ಟಾಗುತ್ತೆ ಅಷ್ಟ್ ಮಾಡಕ್ಕೂ ಆಗಲ್ಲ. ಇವಾಗೆಲ್ಲ ಹೋಗಿ ಮಲ್ಕೊಳ್ಳಿ ಅಂತೆ. ಪಪ್ಪ ಬರ್ಲಿ, ಅವಾಗ ನಾನು ಏನೇನಾದ್ರೂ ಎಲ್ಲ ಹೇಳ್ತೀರಮ್ಮ. ಪಾಪ ಪಪ್ಪ ಎಲ್ಲ ನಿಮ್ಗೆ ಮಾಡ್ಕೊಡುತ್ತೆ. ನಾವು ಮಾತ್ರ ಒಂದ್ ಬರ್ಡೇ ಮಾಡಕ್ಕಾಗಲ್ಲ ಪಪ್ಪಂಗೆ. ನಾನಿದ್ರೆ ಯಾರಿಗೂ ನೆಮ್ಮದಿನೇ ಇಲ್ಲ. ಅಟ್ಲೀಸ್ಟ್ ನಾನು ಮಲ್ಕೊಂಡ್ಬಿಡ್ತೀನಿ, ಅವಾಗ ಪಪ್ಪನ್ ಬರ್ಡೇ ಮಾಡಿ. ಮಾಡಲ್ಲ ಅಂತ ಹೇಳ್ಬೇಡಿ.
ಏನಾಯಿತು ಚಿನ್ನು?
ನಾನು ಮಾತಾಡಲ್ಲ, ಹೋಗು.
ಮಾತಾಡ್ಬೇಡ ಚಿನ್ನಿ, ಮಲ್ಕೋ ಚಿನ್ನಿ.
ಅದೇನು ದಿಮ್ ಕವರೆಲ್ಲ ಯಾಕೆ ಹಂಗೆ ತೆಗ್ದಿದ್ಯಾ?
ನಾನು ಇನ್ನ ತೆಗಿತೀನಿ.
ಹಿಮಾನಿ ಅಳ್ತಾ ಇದ್ದಾಳೆ. ಏನಕ್ಕೆ ಅಳ್ತಾ ಚಿನ್ನು? ನಾನು ಮಾಡ್ಕೋತೀನಿ, ಅದು ಸ್ಪೆಷಲ್.
ಪಪ್ಪ ನಿನಗೆ ಎಷ್ಟೆಲ್ಲ ಮಾಡ್ಕೊಡುತ್ತೆ, ಏನಕ್ಕೆ ಮಾಡಲ್ಲ ಪಪ್ಪನ್ ಬರ್ಡೇ ಹೇಳು? ಏನಕ್ಕೆ ಮಾಡಲ್ಲ ಪಪ್ಪನ್ ಬರ್ಡೇ?
ದುಡ್ಡಿಲ್ಲ.
ನಿಮ್ ಬರ್ಡೇ ಮಾತ್ರ ಪಪ್ಪ ಮಾಡ್ಕೊಡ್ಬೇಕು ಅಲ್ವಾ?
ಪಪ್ಪ ಎಲ್ಲೇ ಮಾಡ್ತು?
ಎಷ್ಟು ಮಾಡುತ್ತೆ ನಿನಗೆ ಪಪ್ಪ? ನೀನ್ ಕೇಳಿದೆಲ್ಲ ಕರ್ಕೊ ಹೋಗುತ್ತೆ ಎಲ್ಲ ಕಡೆ. ನಿಂಗ್ ಮಾತ್ರ ಮಾಡಕ್ಕಾಗಲ್ಲ.
ದುಡ್ಡಿಲ್ಲ ಚಿನಿ.
ದುಡ್ಡಿಲ್ಲ ತಕ್ಷಣ ಇವಾಗೆಲ್ಲ ನೀನ್ ಬರ್ಡೇ ಮಾಡ್ಕೊಳಕ?
ನೀನು ಬರ್ತಡೇ ಮಾಡ್ತೀನಿ ಬಿಡು.
ನನಗೂ ಬೇಡ ನನ್ ಬರ್ಡೇ.
ಸರಿ, ಈಗೇನು ಪಪ್ಪನ ಬರ್ತಡೇ ಮಾಡಬೇಕಾ? ಸರಿ ಬಾ, ಹೆಲ್ಪ್ ಮಾಡು ಬಾ.
ಮಾಡಲ್ಲ ಅಂದ್ರೆ ತಾನೇ, ಬಿಡು, ಬಿಟ್ಟಾಕು.
ನಿನಗೋಸ್ಕರ ಮಾಡ್ತೀನಿ. ಅಳಬೇಡ ನೋಡು, ಕಣ್ಣೆಲ್ಲ ಹೆಂಗಾಗಿದೆ ನೋಡು.
ಆಗೋಗ್ಲಿ, ಏನಾರು ಆಗೋಗ್ಲಿ.
ನೋಡು, ಕಣ್ಣೆಲ್ಲ ಹೇಗಾಗಿದೆ.
ಕಣ್ಣು ಹೋಗ್ಲಿ, ಮುಖ ಹೋಗ್ಬಿಡ್ಲಿ.
ಅಳ್ಬೇಡ, ಸುಮ್ಮನೆ ಮಾಡೋಣ ಬಿಡು. ಆಯಿತು, ಮಾಡೋಣ, ಈಗ ಮಾಡೋಣ ಬಾ. ಎಲ್ಲಿ ಮಾಡೋಣ?
ನಂಗೆ ಗೊತ್ತಿಲ್ಲ, ನಿದ್ದೆ ನೀನು ಎಲ್ಲಾರು ಮಾಡ್ಕೊ. ನಾನಿದ್ರೆ ಯಾವ್ದಾದ್ರು ಬರ್ಡೇ ಚೆನ್ನಾಗಾಗಲ್ಲ.
ಆ್ಯಕ್ಚುಲಿ ನಾಳೆ ತಾನೇ ಬರ್ತಡೆ ಪಾಪ, ನಾಳೆ ಸ್ಕೂಲ್ಗೆ ಹೋಗಿರ್ತಾರೆ, ನೀನು ಅವಾಗ ಮಾಡ್ಕೋತೀನಿ ಬಿಡು ಸಿಂಪಲಾಗಿ.
ಮಾಡ್ಕೊ ಮಾಡ್ಕೊ, ನಾನಿರಲ್ಲ, ಮಾಡ್ಕೊ ಮಾಡ್ಕೊಳ್ಳಿ ಎಲ್ಲರೂ ಅವ್ರವ್ರ ಬರ್ಡೇಗಳ. ಪಪ್ಪನ್ ಬರ್ಡೇ ಮಾಡಕ್ಕಾಗಿಲ್ಲ ಯಾರಿಗೂ.
ನೋಡಿದ್ರಲ್ಲ, ಆ್ಯಕ್ಚುಲಿ ಏನಿದು ಕಾನ್ವರ್ಸೇಷನ್ ಅಂತಂದರೆ, ನಾನು ಇಮಾನಿ ಹತ್ರ ಅವ್ರ ಪಪ್ಪನ ಬರ್ತಡೇ ಮಾಡಲ್ಲ ಅಂತ ಹೇಳಿದ್ದೆ. ಸೊ ಅದಕ್ಕೆ ಅವಳು ನೀವೆಲ್ಲ ಬರ್ತಡೇ ಮಾಡಿಸ್ಕೊತೀರಾ, ನಮ್ಮ ಪಪ್ಪನ ಬರ್ತಡೇ ಮಾಡಲ್ಲ ಅಂತ ಅವಳು ಸ್ವಲ್ಪ ತುಂಬ ಎಮೋಷನಲ್ ಆಗಿ ಅಳ್ತಾ ಇದ್ಲು. ಅದನ್ನು ನಾನು ಹಾಗೆ ಅವಳಿಗೆ ಗೊತ್ತಾಗ್ದಂಗೆ ವೀಡಿಯೋ ಮಾಡ್ಕೊಂಡಿದ್ದೆ. ಪಾಪ ಅವಳಿಗೆ ಅವರ ಪಪ್ಪ ಅಂದರೆ ಭಾರಿ ಇಷ್ಟ ಅವಳಿಗೆ. ಸೊ ಸುಮ್ಮನೆ ನಾವು ತಮಾಷೆ ಮಾಡ್ತಾಯಿದ್ವಿ ಅವಳ ಜೊತೆ, ಬರ್ತಡೇ ಮಾಡಲ್ಲ ಅಂತ. ಬಟ್ ಆಮೇಲೆ ಸರಿ ಹೋದ್ಲು. ನೆಕ್ಸ್ಟು ನಾನಿಲ್ಲಿ ಬರ್ತಡೇಗೆ ಅಂತ ಹೇಳಿ ಒಂದಷ್ಟು ಐಟಮ್ಸ್ ತರಿಸಿದ್ದೆ ಫ್ಲಿಪ್ಕಾರ್ಟಿಂದ ಮತ್ತು ಮೀಶೋಯಿಂದ. ನಿಮಗೇನಾದರೂ ಯಾವುದಾದ್ರು ಲಿಂಕ್ ಬೇಕು ಅಂತ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಆ ಲಿಂಕ್ ಅಂತ ನಾನು ಕಮೆಂಟಲ್ಲಿ ಲಿಂಕ್ ಕಳಿಸ್ಕೊಡ್ತೀನಿ. ಆ್ಯಂಡ್ ನಾನು ಒಂದಷ್ಟು ಔಟ್ಸೈಡನ್ನು ಪರ್ಚೇಸ್ ಮಾಡಿದೆ. ಬಟ್ ಬರ್ತಡೇ ಆ ಟೈಮಿಗೆ ಬರಲಿಲ್ಲ, ನಾನು ಬುಕ್ ಮಾಡಿದ ಟೈಮಿಗೆ ಬರಲಿಲ್ಲ. ಸೊ ನನಗೆ ಬೇಕಾಗಿದ್ದು ಒಂದಷ್ಟು ಐಟಮ್ಸ್ ಮಾತ್ರ ಬಂತು. ಸೊ ಇಮಾನಿನೂ ಅಷ್ಟೇ ಸ್ವಲ್ಪ ಐಟಮ್ಸ್ನ ತರೋದಕ್ಕೆ ಹೊರಗಡೆ ಹೋಗಿದ್ದಾಳೆ. ಅಂಗಡಿಗೆ ಹೋಗಿದ್ಲು ಗೈಸ್. ಏನೇನು ತೊಗೊಂಬಂದಿಳು ಅವ್ರ ಪಪ್ಪಂಗೋಸ್ಕರ. ಸ್ವಲ್ಪ ಐಟಮ್ಸ್ ಬೇಕಿತ್ತು, ಡೆಕೋರೇಷನ್ ಮಾಡ್ತಾಯಿದ್ವಿ, ಏನೋ ಒಂದು 2-3 ಐಟಮ್ಸ್ ಬೇಕಿತ್ತು. ಸೊ ಅಂಗಡಿಗೆ ಹೋಗಿದ್ದು ಏನು ತೊಗೊಂಬಂದೆ ಚಿನ್ನು ತೋರಿಸು, ಯಾವ್ದ್ರೊಳಗಡೆ ಹಾಕೊಂಡೆ? ಬಲೂನ್ಸು ಸೈಕಲ್ ಹೊಡ್ಕೊಂಡು ಒಬ್ಬಳೇ ಹೋಗಿದ್ದಾಳೆ ಫ್ರೆಂಡ್ಸ್. 20 ರುಪೀಸ್ ಉಳಿತಾ?
ಅದು 30 ಇತ್ತಂತೆ, ಅದಕ್ಕೆ ಇದು 60 ಅಂತೆ.
ಪಪ್ಪನ್ ಗಿಫ್ಟು, ಪಪ್ಪನ್ ಗಿಫ್ಟು
ಗಿಫ್ಟ್ ನೋಡ್ಕೊಂಬರ್ಬೇಕಿತ್ತು ಹಾಗೆ.
ಅವರೆಲ್ಲ ಜಾಸ್ತಿ ಹೇಳ್ತಾರೆ.
ಇವನಂತೂ ಬೆಳಗ್ಗೆಯಿಂದ ಅವ್ರ ಅಪ್ಪನಿಗೆ ಏನೂ ಹೆಲ್ಪ್ ಇಲ್ಲ, ಏನೂ ಇಲ್ಲ.
ಸಿಕ್ತಾ?
ಬಲೂನ್ಸ್ ಎಲ್ಲ ನಾವು ಬಲೂನ್ಸ್ ಎಲ್ಲ ಮಾಡಿ ಅಲ್ಲಿ ಬಲೂನ್ಸ್ ಎಲ್ಲ ಬ್ಲೋ ಮಾಡ್ತಾ this much ರೆಡಿ ಆಗಿದೆ.
Don't show me. ತೋರ್ಸಮ್ಮ ಬಿಲ್ಲನ್ನ.
ಇನ್ನು ಪ್ರೊಸೆಸಿಂಗ್ ನಡೀತಿದೆ. ಹೇಗಿದೆ ನೋಡಿ ಮನೆ ಫುಲ್ಲು ಫುಲ್ಲು.
ಬಲೂನ್ಸ್ ಕೊಡ್ತೀನಿ ಬೇಗ.
ನಾನು ಇದನ್ನು ಡೆಕೋರೇಷನ್ ಮಾಡಿದ್ದೀನಿ ಫ್ರೆಂಡ್ಸ್, ಹೇಗಿದೆ ಹೇಳಿ. ಸೊ ಎಲ್ಲರೂ ಕಷ್ಟ ಬೀಳ್ತಾ ಇದ್ದೀವಿ
ನನ್ನ ಮಾಡಬೇಡ, ಬಿದ್ದೋಯ್ತೈತೆ ಇದು ಡಬಲ್.
ಗೈಸ್. ಅಲ್ಲ, ಬರ್ತಡೇಗೋಸ್ಕರ, ನನ್ನ ಹಸ್ಬೆಂಡ್ ಬರ್ತಡೇಗೋಸ್ಕರ ಸಿಕ್ಕಾಬಟ್ಟೆ ರಿಸ್ಕ್ ತೊಗೊಂಡು ಮಾಡ್ತಾ ಇದ್ದೀವಿ. ನೋಡಿ ಹೇಗಿದೆ, ನನ್ನ ಬೆಡ್ರೂಮ್ ಫುಲ್ ಹಾಳಾಗಿದೆ. ಯಾಕಂದರೆ ನಾವು ಯೂಶ್ವಲಿ ಮೇಲ್ಗಡೆ ಎಲ್ಲ ಬರ್ತ್ಡೇ ಮಾಡ್ತಾ ಇದ್ವಿ ಬಾಲ್ಕನಿಲಿ. ಈ ಸಲ ರೂಮಲ್ಲಿ ಮಾಡೋಣ ಅಂತೇಳಿ ನನ್ನ ಬೆಡ್ರೂಮಲ್ಲಿ ಇವತ್ತು ಬರ್ತ್ಡೇ ಡೆಕೋರೇಷನ್ ನಡೀತಾ ಇದೆ. ಇದಿಷ್ಟು ಆಗಿದೆ, ಇನ್ನು ಫೈನಲ್ ಆಗಬೇಕು. ಈ ಕಡೆ ಎಲ್ಲ ಮಾಡಿದ್ದೀವಿ. ಈಗ ಬಲೂನ್ಸ್ ಎಲ್ಲ ಬಂತು, ಬಲೂನ್ಸ್ ಎಲ್ಲ ಬ್ಲೋ ಮಾಡ್ತಾ ಇದ್ದೀವಿ. ನೋಡೋರಂತೆ ಲಾಸ್ಟ್ ಹೇಗೆ ಬರುತ್ತೆ ಅಂತ. ನಾನು ಫುಲ್ ಆಯಿಲ್ ಹಾಕ್ಕೊಂಡು ಹೇಗಿದ್ದೀನಿ ನೋಡಿ. ಎಲ್ಲ ಫುಲ್ ಫ್ರೆಶ್ ಅಪ್ ಆಗಬೇಕು. ಸಂಜೆ ಅಥವಾ ನೈಟ್ 12 o'clock ಅಷ್ಟೊತ್ತಿಗೆ ಕಟ್ ಮಾಡ್ಸೋಣ ಅಂದ್ಕೊಂಡಿದ್ದೀವಿ. ನೋಡೋಣ ಅಷ್ಟೊತ್ತಿಗೆ ರೆಡಿ ಆದರೆ.
ನಾವು ಹೋಗಿ ರೆಸ್ಟ್ ತಗೊಳ್ಳೋಣ ಗೈಸ್.
ಯೂಶ್ವಲಿ ಅವರು ಅವ್ರ ಬರ್ತಡೇ ದಿನ ಯಾವಾಗಲೂ ಬ್ಯುಸಿ ಇರ್ತಾರೆ. ನಾನು ಏನಾದರೂ ಮಾಡ್ತೀನಿ, ಎಲ್ಲಾದರೂ ಹೊರಗಡೆ ಹೋಗೋಣ ಅಂದರೆ, ಓ ಬೇಡ, ನಾನು ಬ್ಯುಸಿ ಇರ್ತೀನಿ, ಆಗುತ್ತೋ ಆಗಲ್ವೋ ಗೊತ್ತಿಲ್ಲ ಅಂತ ಹೇಳ್ತಿರ್ತಾರೆ. ಬಟ್ ಅದೇ ಥರ ನಾನು ಲಾಸ್ಟ್ ಟೈಮ್ ಏನೂ ಮಾಡಿರಲಿಲ್ಲ. ಆವಾಗ ಬೇಗ ಬಂದಿದ್ದಾರೆ ಅವರು, ಏನೂ ಮಾಡೇ ಇಲ್ಲ ನೀನು ನನ್ನ ಬರ್ತಡೇಗೆ ಅಂತ ರೇಗಿಸ್ತಾಯಿದ್ರು. ಸೊ ಈ ಸಲ ಅವರಿಗೋಸ್ಕರನೇ ಸ್ವಲ್ಪ ಡೆಕೋರೇಷನ್ ಮಾಡಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಮಾಡಿದ್ದೀನಿ. ಆ್ಯಕ್ಚುಲಿ ಹೊರ್ಗಡೆ ಹೋಗೋ ಪ್ಲ್ಯಾನ್ ಇತ್ತು. ಇವಾಗ ಕಾರ್ತಿಕ ಆಗಿರೋದ್ರಿಂದ ಹೊರ್ಗಡೆ ಎಲ್ಲ ಹೋಗಿ ನಾನ್ ವೆಜ್ ಎಲ್ಲ ಏನೂ ತಿನ್ನಲ್ಲ. ಹೋದರೆ ಒಂದು ನಾನ್ ವೆಜ್ ಎಲ್ಲ ತಿನ್ನಬೇಕಲ್ವ, ಚೆನ್ನಾಗಿರುತ್ತಲ್ವ. ಸೊ ಕಾರ್ತಿಕ ಮುಗಿದ ಮೇಲೆ ಒಂದು ರೆಸಾರ್ಟ್ ಅಥವಾ ಎಲ್ಲಾದರೂ ಪ್ಲ್ಯಾನ್ ಮಾಡೋಣ ಅಂತ ಪ್ಲ್ಯಾನ್ ಇದೆ. ಹೋದಾಗ ಡೆಫಿನೆಟ್ಲಿ ವಿಡಿಯೋ ಮಾಡಿ ಹಾಕೇ ಹಾಕ್ತೀನಿ. ಸೊ ಬನ್ನಿ ಇವಾಗ ಡೆಕೋರೇಷನ್ನ ಕಂಟಿನ್ಯೂ ಮಾಡಿ ಆ್ಯಂಡ್ ಬೇಗ ಬೇಗ ಫಿನಿಷ್ ಮಾಡೋಣ. ಹ್ಯಾಪಿ ಬರ್ತ್ಡೇ ಅಂತ ಈ ಥರ ಡೆಕೋರೇಷನ್ ಮಾಡಿದ್ದೀನಿ ಫೈನಲಿ. ಬನ್ನಿ ಹೇಗಿದೆ ಒಳಗಡೆ ನೋಡೋಣ. ಚನ್ ಚಣ ಬರ್ತ್ಡೇ ಅಂತ ಇಲ್ಲಿ ಮಾಡಿದ್ದೀವಿ. ಅಲ್ಲೇ ಹ್ಯಾಪಿ ಅಂತ ಇದೆ. ಒಂದೆರಡು ಫೋಟೋಸ್ ಹಾಕಿ ಸಿಂಪಲಾಗಿ ಸ್ವಲ್ಪ ಮಾಡಿದ್ದೀವಿ. ಲವ್ ಆ್ಯಂಡ್ ಫೋಟೋಸ್. ನನಗೆ ಈ ಥರ ಸ್ಕ್ರೀನ್ ಸ್ವಲ್ಪ ಇಷ್ಟ, ಸೊ ಅದಕ್ಕೆ ಅದೇ ಥರ ಹಾಕಿದ್ದೀನಿ. ಅಲ್ಲೆಲ್ಲ balloons red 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 red. And decoration ಅಷ್ಟೇ ನೋಡಿ, ರೆಡ್ಡು ಎಷ್ಟು ಎದ್ದು ಕಾಣಿಸ್ತಾ ಇದೆ ಅಂತ. ಸೊ ಇದೆಲ್ಲ ರೋಸ್ ಪೆಡಲ್ಸ್ ಕೇಕ್ಗೋಸ್ಕರ ಅಲ್ಲಿಟ್ಟಿರೋದು ಆ್ಯಂಡ್ ಬಲೂನ್ಸ್. ನೆಕ್ಸ್ಟ್ ಈ ಕಡೆ ಬಂದರೆ ಈ ಕಡೆ ಕೂಡ ಸ್ವಲ್ಪ ಸ್ಮಾಲ್ ಡೆಕೋರೇಷನ್, ಫೋಟೋಶೂಟ್ಗೋಸ್ಕರ ಸ್ಮಾಲ್ ಡೆಕೋರೇಷನ್, ಎಲ್ಲ ಒಂದಷ್ಟು ಬಲೂನ್ಸು. ನೆಕ್ಸ್ಟ್ ಇಲ್ಲಿ ಕ್ಯಾಂಡಲ್ಸ್ ಇಟ್ಟಿದ್ದೀನಿ, ಅಲ್ಲೂ ಕ್ಯಾಂಡಲ್ಸ್ ಇದೆ. ಇದು ಸ್ವಲ್ಪ ಇನ್ನೂ ಮೆಸ್ಸಿ ಆಗಿದೆ, ಇದು ಸ್ವಲ್ಪ ಅರೇಂಜ್ ಮಾಡಬೇಕು. ಕೇಕ್ ಬಂದಮೇಲೆ ಇದು ಅರೇಂಜ್ ಮಾಡಿ ನೆಕ್ಸ್ಟ್ ಪ್ಲ್ಯಾನ್. ಬನ್ನಿ ಇವಾಗ ಲೈಟ್ ಆಫ್ ಮಾಡಿ ಹೇಗಿರುತ್ತೆ ಅಂತ ನೋಡೋಣ. ಆವಾಗಲೇ ಲೈಟ್ ಆನ್ ಮಾಡಿರೋದು ತೋರಿಸಿದೆ, ಇವಾಗ ಲೈಟ್ ಆಫ್ ಮಾಡಿ ಹೇಗೆ ಕಾಣಿಸ್ತಿದೆ ನೋಡೋಣ ಬನ್ನಿ. ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. Happy birthday. Actually ಇದು ಕವಿರಾಜ್ ಅಂತ ಲೈಟಿಗೆ ನಿಮಗೆ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ. ಇದೆಲ್ಲ ಲೈಟಿಂಗ್ಸಲ್ಲಿ ಒಂದಷ್ಟು ಫೋಟೋಶೂಟ್ಗೋಸ್ಕರ. ಇಲ್ಲಿ ಬಲೂನ್ಸ್. ನೋಡಿ ಲೈಟ್ಸ್ ಎಲ್ಲ ಆನ್ ಆಗ್ತಾ ಇದೆ. ಇಲ್ಲಿ ಹ್ಯಾಪಿ ಬರ್ತ್ಡೇ, ಅಲ್ಲಿ APP ಕೆಳಗಡೆ ಬಿದ್ದಿದೆ.
ಇದಿಷ್ಟು ಬರ್ತ್ಡೇ ಡೆಕೋರೇಷನ್. ಡೆಕೋರೇಷನ್ ಎಲ್ಲ ಮುಗೀತು. ನೆಕ್ಸ್ಟು ಏನು ಬೇಕು? ಕೇಕ್ ಬೇಕು. ಆ್ಯಕ್ಚುಲಿ ಕೇಕ್ಗೆ ನನಗೆ ಎಲ್ಲಿ ಆರ್ಡ್ರ್ ಕೊಡೋದು, ಎಲ್ಲಿ ಆರ್ಡ್ರ್ ಕೊಡೋದು ಅನ್ನೋ ನಾನು ತುಂಬ ಲಿಸ್ಟೆಲ್ಲ ನೋಡಿದೆ, ಯಾವ ಥರ ಡಿಸೈನ್ಸ್ ಮಾಡಿಸೋಣ ಅಂತ. ಆ್ಯಕ್ಚುಲಿ 2 ಇಯರ್ಸ್ ಬ್ಯಾಕ್ ನಾನು ತುಂಬ ಚೆನ್ನಾಗಿ ಮಾಡಿಸಿದೆ, ತುಂಬ ಜನ ಇಷ್ಟಪಟ್ಟಿದ್ದರು. ಬಟ್ ಅದೇ ಥರ ಮಾಡಿಸೋಣ ಡಿಫ್ರೆಂಟಾಗಿ ಏನಾದರೂ ಅಂದ್ಕೊಂಡೆ. ಬಟ್ ನನಗೆ ನಿಯರ್ ಬೈ ಯಾರೂ ತೊಗೊಂಡು ಬಂದು ಕೊಡೋದಕ್ಕಾಗಲಿ ಆರ್ಡರ್ ಮಾಡೋದಕ್ಕಾಗಲಿ ಯಾರೂ ಸಿಕ್ಕಲಿಲ್ಲ. ಅದಕ್ಕೆ ಲಾಸ್ಟಲ್ಲಿ ನಾನೇನು ಮಾಡಿದೆ, ಆರ್ಡರ್ ಮಾಡಿಬಿಡೋಣ ಅಂತ ಹೇಳಿ ಡಿಸೈಡ್ ಮಾಡಿ ಆಮೇಲಿಂದ ನಾನು ಸ್ವಿಗ್ಗಿಲಿ ಆರ್ಡ್ರ್ ಮಾಡಿದೆ. ಆ ಕೇಕ್ ತುಂಬಾ ಚೆನ್ನಾಗಿತ್ತು. IGP ಅಂತೆ, ಅಲ್ಲಿಂದ ನಾನು ಕೇಕ್ನ ಆರ್ಡ್ರ್ ಮಾಡಿದ್ದೆ. ಟೇಸ್ಟ್ ತುಂಬ ಚೆನ್ನಾಗಿತ್ತು. ನಾನು 2 ಕೇಕ್ ಆರ್ಡ್ರ್ ಮಾಡಿದೆ. ಯಾಕಂದರೆ ನಾನು ಬಿಫೋರ್ ಡೇ ಒಂದು ಸೆಲೆಬ್ರೇಟ್ ಮಾಡ್ತಿದ್ದೆ ಅಲ್ವ, ನೆಕ್ಸ್ಟ್ ಡೇ ಅವತ್ತು ಬರ್ಡೇ ಇರುತ್ತಲ್ಲ ಅವತ್ತೇ ಒಂದು ಸೆಲೆಬ್ರೇಟ್ ಮಾಡೋಣ ಅಂತ 2 ಕೇಕ್ ಆರ್ಡ್ರ್ ಮಾಡಿದ್ದೆ. ಆ ಕೇಕ್ ಮಾತ್ರ ತುಂಬಾ ಚೆನ್ನಾಗಿತ್ತು ಆ್ಯಂಡ್ ಸರ್ವಿಸು ಅಷ್ಟೇ ನೀಟಾಗಿತ್ತು. ಈವನ್ ನಾವೇ ಕೇಕ್ ತೊಗೊಂಬಂದಿದ್ರು ಏನಾದರೂ ಡ್ಯಾಮೇಜ್ ಮಾಡ್ಕೊಂಡು ಬರ್ತಾಯಿದ್ವಿ. ಬಟ್ ಸರ್ವಿಸ್ ತುಂಬಾ ಚೆನ್ನಾಗಿತ್ತು, ನೀಟಾಗಿತ್ತು. ಕೇಕು ತೊಗೊಂಬಂದು ಕೊಟ್ಟರು.
Light drinks.
ಇರಲಿ ಪಾಪ, ಊಟ ಮಾಡಿಲ್ಲ ಬಾ.
Sweet drinks.
Sadvik, sit, sorry, stand properly. ಹೋದ ವರ್ಷ ಎಲ್ಲ ಬರ್ತಡೇ ಮಾಡಿಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ರು ಫ್ರೆಂಡ್ಸ್. ಅದಕ್ಕೋಸ್ಕರ ಬೆಳಗ್ಗೆಯಿಂದ ನಾನು ಇಮಾನಿದೊಂದು ವೀಡಿಯೋ ಇದೆ, ಇಮಾನಿದೊಂದು ವೀಡಿಯೋ ಹಾಕ್ತೀನಿ, ಅದಂತೂ ನೋಡಿ ಮಿಸ್ ಮಾಡಿದೆ. ನಿಂಗೆ ಕಳಿಸ್ತೀನಿ ನೋಡಿ. ಏ ಇನ್ನವ್ರು ಬಂದೇ ಇಲ್ಲ ಇರು. ಇನ್ನೂ ಬಂದಿ. ಏ ಹೀರೋ ಬಪ್ಪ ಬರಲಿ ನಡೀರಿ. ಹ್ಯಾಪಿ ಬರ್ತ್ಡೇ ಸಾಂಗ್ ಆಗಬೇಕಾಗಿತ್ತು.
ಏನು ಫೋಟೋಸ್ ಗೀಟೋಸ್ ಎಲ್ಲ ಎಲ್ಲ ಜೋರಾಗಿದೆ. ಇದೆಲ್ಲಿಂತಂದ್ರೆ ಕಲೆಕ್ಷನ್ನು?
ಇಲ್ಲಿಂದನೂ ತಂದ್ವಿ.
ಓ.
ಬರೋ ಟೈಮಿಗೆ ಕುತ್ಕೊಂಡಾಗ ಬೀಳ್ಬೇಕಿತ್ತು ಆ್ಯಕ್ಚುಲಿ, ಈಗಲೇ ಬಿತ್ತು.
ಅದೀಗ ತಾನೇ ಹಾಕ್ಬಿಟ್ಟು ಬಂದೆ ಮತ್ತೆ.
ಅಯ್ಯೇ ಸ್ಟ್ಯಾಂಡ್ ಮಾಡಿಸ್ರಿ.
ಅಂಟಿಸ್ಬಿಡಿ ಅಲ್ಲಿ.
ಕವಿರಾಜ್ ಅಂತೂ ಇಂತೂ ಲಾಸ್ಟಲ್ಲಿ ಯೂಸ್ ಮಾಡಿದ್ದೀವಿ.
ಯಾರೀಗ? ಸದ್ವಿಕಾ, ಇಮಾನಿ.
ಕೊಡು ಬಿಡು, ಅದ್ರ ಕ್ಲಾರಿಟಿ ಇಲ್ಲ ಬಿಡು.
ಹೆಂಗಿದೆ ಫಸ್ಟ್ ಅವ್ರು ನೋಡಲಿ.
ನೀನ್ ಕೇಳು ಒಪಿನಿಯನ್ ಹೆಂಗೆ ಡೆಕೋರೇಷನ್.
ಡೆಕೋರೇಷನ್ ಎಲ್ಲ ಹೇಗೆ ಹೇಗಿದೆ ರೀ ಡೆಕೋರೇಷನ್?
ಚೆನ್ನಾಗೈತಪ್ಪ.
ಚೆನ್ನಾಗಾಯ್ತಪ್ಪ.
ಕೂತ್ಕೊ ಕಡೆ.
ಓಹೋ, ಅಲ್ಲಿಂದ ತಗೊಂಬಂದ್ರ?
ಎಲ್ಲಿಂದ?
ಫೋಟೋಸು ಹಂಗೆ ಇಕ್ಕಿದ್ಯಾ ಇದು?
ಹಂಗೆ ಇಟ್ಟೈತೆ, ಅಲ್ಲಾಡುತ್ತೆ.
ಇದು.
ಅದು ಹಂಗೆ ಇಟ್ಟಿದ್ದೀವಿ.
ಅದು ಪ್ಲಗ್ ಇದಾಕಿತ್ತು, ಹ್ಯಾಂಗರ್ ಹಾಕಿ.
ಅದ್ಯಾಕೋ ಏಕ್ ಕೂರ್ತಾನೆ.
ಮೇಲ್ಗಡೆ ಮೇಲ್ಗಡೆ Balloons.
Bird.
ಇಲ್ಲೈತೆ ಬರ್ಡೇ, ನೋಡಲಿಲ್ಲ.
Happy birthday.
ಹ್ಞೂ, ಚೆನ್ನಾಗೈತೆ.
Happy happy birthday.
ಬನ್ನಿ ಬನ್ನಿ.
ಹೋಗಿ.
ನೈಫ್ ಎಲ್ಲಿ ಚಿನ್ನ? ಒಂದ್
ಇಷ್ಟೊಂದು.
ಹೋಗು ಮಕ್ಳಿ ಮಕ್ಳಿ.
ಏನು ಏನು?
ನೈಫ್ ನೈಫ್ ವೇಟ್ ಮಾಡಿ ನಿಮ್ಮ.
ಏನು ಮಾಡಿದೆ ಇದೊಂದು ಸದ್ವಿ ಕಲಸೋದಕ್ಕೆ.
ಅವನೇನೋ ಹೆಲ್ಪ್ ಮಾಡಿಲ್ಲ, ಇಮಾನಿ ಮಾತ್ರ ಮಾಡಿರೋದು.
ಹಾಂ.
ನೀನೇನು ಮಾಡ್ದ? ಹಾಂ, ಏನು ಮಾಡಿದ? ಬಲೂನ್ ಹೊಡೆದಾಕ್ತಾ ಇದೆಯಾ?
Cut.
Happy birthday to you, happy birthday, birthday Rajesh, birthday, happy birthday, happy birthday to you,
birthday. ವಾ, ಸದ್ವಿಕ್ ಮುಖ ಹಿಂದೆ ಎತ್ಕೋ.
happy birthday to you, happy
Birthday to you.
Happy birthday to you.
birthday. Chinna candles. Happy birthday Rajesh,
ನನ್ನ ಮಗನ ಸೇವೆ ಹೆಂಗೈತೆ ನೋಡ್ದ ಗೂಗಲ್.
ಮೈ ನೀನ್ ನೋಡ್ದಲ್ಲ ಮ್ಯಾಮ್, ನೀನ್ ನೋಡ್ದಲ್ಲ?
happy birthday Rajesh.
Sadvik, ಈ ಕಡೆ ನೋಡು.
ಸದ್ಯ ನೋಡು.
ಚೆನ್ನಾಯ್ತಾ ಕೇಕು?
Ice cake.
Ice ಕೇಕಾ?
ಅದಕ್ಕೆ ದೈಸಲ್ಲಿ ಇಟ್ಟಿದ್ದೀವಿ.
ತಿನ್ಸಿ ನೀವೆಲ್ಲ.
ತಿನ್ಸ್ರೋ ನೀವು.
ಎಷ್ಟು?
ಹ್ಮ್.
ಹ್ಞೂ, ಚೂರು ಚೂರು ಕೊಳ. ಹ್ಞೂ, ಸಾಕು ಚಿನ್ನಿ.
ಗಲೀಜು ಮಾಡ್ಬಿಡಿ ಬೆಡ್ನ, ಬೆಡ್ ಗಲೀಜು ಮಾಡ್ಬಿಡಿ. ಹ್ಞೂ
ಅವನ್ನೇ ಚೆಲ್ಲಬೇಡ ಅಂದ್ರೆ ಚೆಲ್ಲೋದವನು.
ಹ್ಞೂ ಆಮೇಲೆ ಇಡು ಸದ್ಯಕ್ಕೆ, ಇಲ್ಲ ಅಲ್ಲಿ ಅದಕ್ಕೆ ಕೊಡ್ಸು.
ಹ್ಞೂ.
ಹೆಂಗೈತೆ ಕೇಕು?
ಸರಿಯಾಗೈತೆ.
ಹೋಳಿಗೆ ಕೇಕ
ಆ್ಯಕ್ಚುಲಿ ಈ ಥರ ಕೇಕ್ನ ನಾನು ವಿಜಯನಗರದಿಂದ ತರಿಸಿದ್ದು.
ಇಲ್ಲಿ ಫ್ರೆಂಡ್ಸ್, ಕೇಕ್ ಅಂದರೆ ಪ್ರಾಣ ಅವಳಿಗೆ. ಲೋಚನೆ.
ಪ್ರಾಣ ಏನಂದ್ರೆ ಇಷ್ಟ.
ಹಾಂ, ಸ್ವಲ್ಪ ತಿನ್ನು ಮತ್ತೆ.
ಹೌದಾಯ್ತು, ತಗೋದಿ.
ಇಲ್ಲ ಅಲ್ಲ, ನಾನು ಇಸ್ಕೊಂಡು ನಾನು ಏನು ತಿಂತೀನಿ ಬಿಡು.
ಇರ್ಲಿ ಇರ್ಲಿ, ಯಾರೋ ಬಂದಿದ್ದಾರೆ.
ಪಪ್ಪ ಬೈ.
ಯಾರ್ಯಾರು ಬರ್ತಾರೆ?
ನೈಟ್ ಸೆಲೆಬ್ರೇಷನ್ ಎಲ್ಲ ಮುಗೀತು. ಲೇಟ್ ಆಯಿತು, ಆಲ್ಮೋಸ್ಟ್ 1 o'clock 2 o'clock ಆಯಿತು. ಸೊ ನೆಕ್ಸ್ಟ್ ಡೇ ಅವ್ರದ್ದು ಬರ್ಡೇ ಇದ್ದಿದ್ದು ಮಂಡೇ. ಮಕ್ಕಳಿಗೆಲ್ಲ ಸ್ಕೂಲ್ನ ನಾವು ಲೀವ್ ಹಾಕ್ಸಿದ್ವಿ. ಎಲ್ಲಾದರೂ ಔಟ್ಸೈಡ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಔಟ್ಸೈಡ್ ಬಂದಿದ್ದೀವಿ. ಆ್ಯಕ್ಚುಲಿ ನಾವು ಬಂದಿದ್ದು ಸ್ಕೈ ಬ್ಲೂ ರೆಸಾರ್ಟ್ಗೆ. ಇಲ್ಲಿಗೆ ಬರೋಕ್ಕಿಂತ ಮುಂಚೆ ನಮಗೆ ಸ್ವಲ್ಪ ಕೆಲಸ ಇತ್ತು ಖಾನಾಪುರದಲ್ಲಿ. ಆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ರೆಸಾರ್ಟಿಗೆ ಬರೋಷ್ಟೊತ್ತಿಗೆ 2, 2:30 ಆಗಿತ್ತು. ಇನ್ನೇನು ನಾವು ಅಲ್ಲಿ ಹೋಗೋದು ಅಂದ್ಕೊಂಡು ಜಸ್ಟು ಕೇಕೆಲ್ಲ ಕಟ್ ಮಾಡಿಸಿ ಬಂದ್ವಿ. ನಾವೇನು ಅಲ್ಲಿ ಟೈಮೆಲ್ಲ ಏನು ಸ್ಪೆಂಡ್ ಮಾಡಲಿಲ್ಲ, ಏನು ನಾವಲ್ಲಿ ಆಟ ಆಡಲಿಲ್ಲ, ಏನಿಲ್ಲ. ಬಟ್ ಅಲ್ಲಿ ಮಂಡೇ ಆಗಿರೋದ್ರಿಂದ ಅಲ್ಲಿ ಯಾರೂ ವಿಸಿಟರ್ಸ್ ಇರಲಿಲ್ಲ ಅಂತ ಸ್ವಿಮ್ಮಿಂಗ್ ಪೂಲೆಲ್ಲ ಅವರು ವಾಷಿಂಗ್ ಎಲ್ಲ ಕೆಮಿಕಲ್ಸ್ ಎಲ್ಲ ಹಾಕಿದ್ರಂತೆ. ಸೊ ನಾವಲ್ಲೆಲ್ಲ ಇಳಿಲಿಲ್ಲ. ಜಸ್ಟು ಕೇಕೆಲ್ಲ ಕಟ್ ಮಾಡಿಸಿ ಒಂದಷ್ಟು ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಸೆಲೆಬ್ರೇಟ್ ಮಾಡಿಕೊಂಡು ನಾವು ಊಟಕ್ಕೆ ಹೋಗೋಣ ಎಲ್ಲಾದರೂ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಊಟಕ್ಕೆ ಅಲ್ಲೇ ಎಲ್ಲಾದರೂ ಹೋಗಿ ಬರ್ತೀವಿ.
ಹೊಟ್ಟೆ ಹಸಿತಿರ್ಬೇಕು, ಕೂತಿರ್ಬೇಕು.
ಎರಡು ಸಲ.
ಅಲ್ಲಿಂದ ಕಾಯ್ತಾ ಇದ್ರು ತಿನ್ನಕ್ಕೆ. ಇರು ಇರು, ನಾನೇ ತಿನ್ನಿಸ್ತೀನಿ.
ಕೇಕೆ ತೆಗೀಲಿಲ್ಲ.
ಹ್ಮ್.
ಅಷ್ಟು ಅರ್ಜೆಂಟ್.
ಮನೇಲಿದೆ.
ಪಾಕಶಾಲಾ
ಇವರ ಕಟ್ಟಿರೋದು.
ನಮ್ಮ RR ನಗರದಲ್ಲೇ ಸ್ಟಾರ್ಟಿಂಗ್ ಇದ್ದಿದ್ದು ಅಲ್ವೇನ್ರಿ?
ಪಾಪ ನೀನ್ ಕೊಡ್ಸಲ್ಲ ಡ್ರೈ ಫ್ರೂಟ್ಸ್. ಪಾಪ, ನಿನ್ನೆ ನೀನ್ ಕೊಡ್.
ಅದೇನೇನೋ ತಿಂದ್ವಿ, ನಾವು ತೋರಿಸ್ಲೇ ಇಲ್ಲ. ಅಪ್ಪ ಮಸಾಲೆ ಪುರಿ ತಗ್ಸ್ಕೊಂಡಿದ್ದಾನೆ.
ಗಾಯ್ಸ್, ಅಲ್ಲೇ ನಾವೇನೋ ತಿನ್ನಕ್ ಹೋಗಿ ಇಲ್ಲೇ ಬಂದ್ಬಿಟ್ವಿ.
ಎಲ್ಲೋಗಿದೆ?
ಸ್ಕೈ ಬ್ಲೂ ರೆಸಾರ್ಟ್.
ಅದು ತೋರಿಸಿ ಪನ್ನೀರ್ನ.
ಎಲ್ಲ ಮುಗ್ದೊಂದು.
ಸಖತ್ತಾಗಿತ್ತು. ಇಮಾನಿ ನಾರ್ತ್ ಇಂಡಿಯನ್ ಮೀಲ್ಸ್ ತೊಗೊಂಡಿದ್ದಾಳೆ. ಅದೇನೋ ಪನ್ನೀರ್ ಅಂತ ಸ್ಪೆಷಲ್ ಆಗಿ ಚೆನ್ನಾಗಿತ್ತು. ಸೊ ಅದು ಕೊಡ್ರಿ ನಂಗೆ, ಅದು ಪೀನಟ್ದು ಚೆನ್ನಾಗೈತೆ. ಊಟ ತುಂಬ ಚೆನ್ನಾಗಿತ್ತು. ಜಸ್ಟ್ ಪನ್ನೀರ್ ಮಾತ್ರ ತಿಂದಿದ್ದು ನಾವು. ಊಟ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಅವತ್ತು ಮಂಡೇ ಮೂರನೇ ಕಾರ್ತಿಕ ಇದ್ದಿದ್ದರಿಂದ ನಮ್ಮ ಚಿಕ್ಕಲೂರಲ್ಲಿ ಲಕ್ಷ ದೀಪೋತ್ಸವ ನಡೀತಾ ಇತ್ತು. ಸೊ ಅಲ್ಲಿಗೆ ಹೋಗ್ಬಿಡೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಆ್ಯಕ್ಚುಲಿ ರಿಟರ್ನ್ ಬ್ಯಾಂಗ್ಳೂರ್ಗೆ ಹೋಗಬೇಕಾಗಿತ್ತು. ದೇವಸ್ಥಾನಕ್ಕೆ ಒಂದ್ಸಲ ಹೋಗಿ ಬರೋಣ, ಬರ್ತಡೇ ಅಲ್ಲ ಅಂತ ಹೇಳಿ ನಾವು ಡೈರೆಕ್ಟ್ ಚಿಕ್ಕಲೂರಿಗೆ ಬಂದ್ವಿ. ಚಿಕ್ಕಲೂರಿಗೆ ಬಂದಾಗ ಸಖತ್ತು ಖುಷಿ ಆಯಿತು. ಆ್ಯಕ್ಚುಲಿ ಮಿಸ್ ಮಾಡ್ಕೊಂಬಿಡ್ತಾ ಇದ್ವಿ ಹಾಗೆ ಹೋಗಿದ್ದಿದ್ರೆ. ಫಸ್ಟ್ ಪ್ಲ್ಯಾನ್ ಮಾಡಿದ್ದೆ ನಾವು ಇಲ್ಲಿಗೆ ಬರಬೇಕು ಅಂತ, ಬಟ್ ಬೇರೆ ಕೆಲಸ ಇದ್ದಿದ್ದರಿಂದ ನಾವು ಅಲ್ಲಿ ಇಲ್ಲಿ ಹೋಗಿ ಬರೋಂಗಾಯಿತು. ಬಟ್ ಫೈನಲಿ ನಾವು ಇವಾಗ ಚಿಕ್ಕಲೂರಲ್ಲಿದ್ದೀವಿ. ಬಟ್ ಏನಂದರೆ ನಮಗೆ ಜಾತ್ರೆ ಅಟ್ಮಾಸ್ಫಿಯರೇ ಕ್ರಿಯೇಟ್ ಆಗೋಗಿತ್ತಲ್ಲಿ. ಫಸ್ಟ್ ಟೈಮು ಸೆಕೆಂಡ್ ಟೈಮು ನಾನು ಬರ್ತಾ ಇರೋದು ಈ ಚಿಕ್ಕಲೂರಲ್ಲಿ ಕಾರ್ತಿಕ ಟೈಮಲ್ಲಿ, ಲಕ್ಷ ದೀಪೋತ್ಸವ ಟೈಮಲ್ಲಿ. ಬಟ್ ಚೆನ್ನಾಗಿತ್ತು, ತುಂಬ ಜನ ಸೇರಿದರು. ಸಖತ್ ಖುಷಿ ಆಯಿತು ಅವರಿಗಂತೂ. ಬರ್ತಡೇ ದಿನ ಆ್ಯಕ್ಚುಲಿ ಅವ್ರು ಹುಟ್ಟಿದ್ದೇ ಮಂಡೇ ಅಂತೆ. ಸೊ ಮಂಡೇ ಬಿದ್ದಿದ್ದರಿಂದ ತುಂಬಾ ಖುಷಿ ಆಯಿತು ಅವ್ರಿಗೂ. ಸರಿ, ಒಳಗಡೆ ಎಲ್ಲ ಹೋಗಿ ದರ್ಶನ ಮುಗಿಸ್ಕೊಂಬಂದ್ಬಿಡೋಣ, ಇನ್ನೂ ಅಷ್ಟೊಂದು ಜನ ರಶ್ ಆಗಿಲ್ಲ ಅಂತ ಹೇಳಿ ನಾವು ಫಸ್ಟು ದರ್ಶನ ಮಾಡ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ.
ಎತ್ಕೋಗೋದು ಒಂದೊಂದು. ಅಲ್ಲೆಲ್ಲ ಇಟ್ಕೊ ಬಂದವ್ರ ದೀಪ. ಪಾಪ ನೀ.
ನಾವು ಒಂದು ಅಷ್ಟು ದೀಪ ತರಬೇಕಾಗಿತ್ತು. ಈಗ ತಂದು ಇಡ್ತಾ ಇರೋದು.
ಎಲ್ಲೋದು? ಓಪನ್ ಆಗ್ಬಿಟ್ಟೈತೆ ಅದು, ಓಪನ್ ಆಗ್ಬಿಟ್ಟೈತೆ. ಎಲ್ಲ full Big Boss. On the way ಹಾಗೆ ನಮ್ಮಪ್ಪ ಅಮ್ಮನೂ ಸಿಕ್ಕಿದ್ರು, ಅವರನ್ನು ಕರ್ಕೊಂಡು ಚಿಕ್ಕಲ್ಲೂರ್ಗೆ ಹೋದ್ವಿ. ಅವ್ರು ಕೊಳ್ಳೇಗಾಲದಿಂದ ಬರ್ತಾಯಿದ್ರು. ಸೊ ಅವರು ಅಲ್ಲಿ ಬೈಕ್ ನಿಲ್ಲಿಸಿ ನಮ್ಮ ಜೊತೆ ಕಾರಲ್ಲಿ ಬಂದರು. ಅಲ್ಲಿಂದ ನಾವು ದೇವಸ್ಥಾನಕ್ಕೆ ಒಟ್ಟಿಗೆ ಹೋದ್ವಿ. ನೆಕ್ಸ್ಟು ಇಲ್ಲಿ ತೆಪ್ಪ ಎಲ್ಲ ರೆಡಿ ಮಾಡ್ತಾಯಿದ್ರು. ಇದು ತುಂಬಾ ಚೆನ್ನಾಗಿರುತ್ತೆ. ನೈಟ್ ಎಲ್ಲ ರೆಡಿ ಆದಮೇಲೆ ಸೂಪರಾಗಿರುತ್ತೆ. ನಾವು ಹೋದಾಗ ಇನ್ನೂ ರೆಡಿ ಮಾಡ್ತಾಯಿದ್ರು. ನೋಡಿ, ಇವಾಗ ರೆಡಿ ಆಗಿದೆ, ದೇವರೆಲ್ಲ ಬರ್ತಾ ಇದೆ.
ತುಂಬ ಚೆನ್ನಾಗಿತ್ತು ತೆಪ್ಪ ಸೇವೆ ಅಂತೂ ಸಖತ್ತಾಗಿತ್ತು. ಹಂಗೆ ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲೇ ಊಟ ಮಾಡಿಕೊಂಡು, ಊಟನೂ ತುಂಬ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ನಾವು ನೆಕ್ಸ್ಟು ಬ್ಯಾಂಗ್ಳೂರ್ಗೆ ರಿಟರ್ನ್ ಆದ್ವಿ. I think ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡೆ ಚಾನಲ್ ನೋಡಿ. Thank you all. And ಯಾರೆಲ್ಲ ಬರ್ತ್ಡೇಗೆ ವಿಶ್ ಮಾಡಿದ್ರು ಅವ್ರಿಗೆಲ್ಲ thank you, thank you, thank you so much.